ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Prem ಯೂಟ್ಯೂಬ್ ಚಾನಲ್. ನಾನು ನಿಮ್ಮ ಪ್ರೇಮ್. ಆಲ್ರೆಡಿ ತಮ್ಮಲ್ಲಿ ನೋಡೇ ಗೊತ್ತಾಗಿರುತ್ತೆ, ಕೇಳಿದ್ದು ಹತ್ತು, universe ಕೊಟ್ಟಿದ್ದು ಹತ್ತೊಂಬತ್ತು. ಎಸ್, ಡೆಫಿನೆಟ್ಲಿ ಮತ್ತೊಂದು Manifestation ನ ರಿಸಲ್ಟ್. ಈ ರೀತಿ ಅನೇಕ ರಿಸಲ್ಟ್ಗಳು ಕೂಡ ಬಂದಿದ್ದಾವೆ. ಬಟ್ ಇದು ನಮ್ಮ ಈಗ ಮಾಡ್ತಿರ್ತಕ್ಕಂಥದ್ದು ನಮ್ಮ ವಿದ್ಯಾರ್ಥಿಗೆ ಬಂದಿರತಕ್ಕಂಥ ರಿಸಲ್ಟ್. ನನ್ನ ರಿಸಲ್ಟ್ ಅನ್ನ ಹೇಳಿದ್ರೆ ತಾವೇನಾದ್ರೂ ಅಂದ್ಕೋಬಹುದು, ಬಟ್ ನನ್ನ ರಿಸಲ್ಟ್ ಅನ್ನ ಹಲವಾರು ಹೇಳಿದ್ದೀನಿ. ಬಟ್ ಈಗ ನಮ್ಮ ವಿದ್ಯಾರ್ಥಿಗೆ ಬಂದಿರತಕ್ಕಂಥ ರಿಸಲ್ಟ್ ಅನ್ನ ನಾವು ನೋಡ್ತಾ ಹೋಗೋಣ. ಫಾರ್ ಎಕ್ಸಾಂಪಲ್ ವಿತ್ ಪ್ರೂಫ್ ಅನ್ನು ಕೂಡ ಕೊಡ್ತಾ ಹೋಗ್ತೀನಿ. ಈ ಒಂದು ವಿಡಿಯೋ ಮಾಡಿದ್ವಿ, ಎಲ್ಲದಕ್ಕೂ ಕಾರಣ ನಮ್ಮ ಮನಸ್ಥಿತಿ ಅಂತ ಹೇಳಿ. ಈ ಒಂದು ವಿಡಿಯೋದಲ್ಲಿ ನಾನು ಏನ್ ಹೇಳಿದ್ದೆ ಅಂತಂದ್ರೆ, ಬಿ ಬಿ ಸಿ ಅಂತಕ್ಕಂಥದ್ದನ್ನ ಹೇಳ್ಕೊಟ್ಟಿದ್ದೆ, ಬ್ರೈನ್ ಅಂಡ್ ಬಾಡಿ ಕಮ್ಯುನಿಕೇಶನ್ ಅಂತ ಹೇಳಿ. ಅದರಲ್ಲಿ ಇವರು ತಮ್ಮ ಒಂದು ಏನ್ Manifestation ಮಾಡ್ತಾ ಇದಾರೆ ಅಂತ ಹೇಳಿ ಹಾಕಿ ಅಂತ ಹೇಳಿದೆ. ಸೊ ಅವಾಗ ಒಂದು ಮೆಸೇಜ್ ಅನ್ನ ಹಾಕಿದ್ರು. ಏನಂತ ಹಾಕಿದ್ರು ಅಂದ್ರೆ, ನೋಡಿ ಇಲ್ಲಿ ತಮಗೆ ಕಾಣಿಸ್ತಾ ಇರ್ಬೋದು, ಹತ್ತು ಅಡ್ಮಿಷನ್ ಸಿಗ್ಲಿ ಸರ್. ಇವ್ರು ನನಗೆ ಕಾಲ್ ಕೂಡ ಮಾಡಿದ್ರು, ಸರ್ ನಾನು ಒಂದು ಹೊಸದಾಗಿ ಟ್ಯೂಷನ್ ಅನ್ನ ಶುರು ಮಾಡ್ತಾ ಇದ್ದೀನಿ ಸರ್, ವಿಶ್ ಮಾಡಿ ಸರ್ ಅಂತ ಕಾಲ್ ಮಾಡಿದ್ರು. ಆಯ್ತು, ಒಳ್ಳೇದಾಗ್ಲಿ ಅಂತ ಅವ್ರಿಗೆ ಹೇಳಿ Manifestation ಅನ್ನ ಮಾಡ್ತಾ ಇದ್ದೀನಿ ಸರ್, ಈ ವೀಕಲ್ಲಿ ನನಗೆ ಹತ್ತು ಅಡ್ಮಿಷನ್ ಸಿಗ್ಲಿ ಸರ್, ಯಾಕಂದ್ರೆ ಹೊಸ ಟ್ಯೂಷನ್ ಅಲ್ವಾ, ಹತ್ತು ಅಡ್ಮಿಷನ್ ಸಿಕ್ಕರೆ ಅದೇ ಹೆಚ್ಚು. ಸೊ ಆ ರೀತಿ ಮೆಸೇಜ್ ಅನ್ನ ಹಾಕಿದ್ರು. ಒಂದ್ ಕೆಜಿ ವೆಯ್ಟ್ ಲಾಸ್ ಆಗ್ತೀನಿ, ಮತ್ತೆ ಇ ವಿ ಎಸ್ ಕಂಪ್ಲೀಟ್ ಮಾಡ್ತೀನಿ, ಇನ್ನ ಏನೇನೋ ಹಾಕಿದ್ರು. ಸೊ ಈ ಹತ್ತು ಅಡ್ಮಿಷನ್ ಅನ್ನ ಕಂಪ್ಲೀಟ್ ಆಗಿದ್ಯಾ ಅಂತ ಹೇಳಿ ಅವ್ರನ್ನ ಕೇಳಿದಂತಹ ಸಂದರ್ಭದಲ್ಲಿ ಅವ್ರನ್ನ ಕೇಳೋಣ, ಕರೆ ಮಾಡಿ ಕೇಳೋಣ ಫಸ್ಟ್. ಸೊ ನೋಡಿ, ನಾನು ಅವ್ರಿಗೆ ಮೆಸೇಜ್ ಕೂಡ ಹಾಕ್ತೆ, ಟ್ಯೂಷನ್ ಅಡ್ಮಿಷನ್ ಎಷ್ಟಾಯ್ತು ನಿಮ್ದು ಅಂತ ಹೇಳಿ. ಸೊ ಅದಕ್ಕೆ ಸರ್ ಹತ್ತೊಂಬತ್ತಾಗಿದೆ ಸರ್ ಅಂತ ಹೇಳಿ ಅವ್ರು ಹೇಳ್ತಾ ಬಂದ್ರು. ಸೊ ಮತ್ತೆ ಅಷ್ಟು ಮಾತ್ರ ಅಲ್ಲ, ಟೆಂತ್ ಅವ್ರಿಗೆ ನಾನೇ ವಾಪಸ್ ಕಳಿಸ್ತಾ ಇದ್ದೀನಿ, ಇನ್ನ ಅಡ್ಮಿಷನ್ಸ್ ಬರ್ತಾ ಇದೆ, ಬಟ್ ನಾನೇ ವಾಪಸ್ ಕಳಿಸ್ತಾ ಇದ್ದೀನಿ ಸರ್, ಆಗ್ತಿಲ್ಲ ಅಂತ ಹೇಳ್ತಾ ಇದ್ದೀನಿ ಅಂತ. ಸೊ ನಾನು ಅವ್ರಿಗೆ ಏನ್ ಹೇಳ್ದೆ ಅಂದ್ರೆ, ನೀವು ವಾಪಸ್ ಈ ರೀತಿ ಕಳಿಸ್ಬೇಡಿ, ಈ ರೀತಿ ವಾಪಸ್ ಕಳಿಸಿದ್ರಂದ್ರೆ universe ನೀವು ಡಿಸ್ರೆಸ್ಪೆಕ್ಟ್ ಮಾಡ್ತಿದ್ದೀರಾ, ರೆಸ್ಪೆಕ್ಟ್ ಅನ್ನ ಕೊಡ್ತಾ ಇಲ್ಲ, ಅದಕ್ಕೆ ನೀವು ಅವಮಾನ ಮಾಡ್ತಾ ಇದ್ದೀರಾ ಅಂತ ಅರ್ಥ ಅಂತ ಹೇಳಿ. ಸೊ ಯಾವುದೇ ಕಾರಣಕ್ಕಾಗಿ ಕೊಡ್ತಾ ಇದೆ ಅಂದ್ರೆ ಇಸ್ಕೋತಾ ಇರಬೇಕು. ಸೊ ಅವರಿಗೆ ಕರೆ ಮಾಡಿ ಮಾತಾಡೋಣ. ಫಸ್ಟ್ ಆಫ್ ಆಲ್ ಏನ್ ಹೇಳ್ತಾರೆ ಆಮೇಲೆ ನಿಮ್ಗೆ ಹೇಳ್ತೀನಿ. ಕಾಲ್ ಮಾಡ್ತಾ ಇದ್ದೀನಿ ಈಗ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿ.
ರಿಸೀವ್ ಮಾಡ್ತಾ ಇಲ್ಲ, ರಿಸೀವ್ ಮಾಡಿ ಅವರೇ ಕಾಲ್ ಮಾಡ್ತಾರೆ, ನಾನು ನೋಡೋಣ, ಅಲ್ಲಿವರೆಗೂ ಎಕ್ಸ್ಪ್ಲೇನ್ ಮಾಡ್ತಾ ಇರ್ತೇನೆ. ಸೊ ನೋಡಿ, ಸೊ ಅವ್ರು ಈ ರೀತಿ ಹಾಕಿದ್ರಲ್ವಾ, ಅದು ಕೂಡ ಕಂಪ್ಲೀಟ್ ಆಯ್ತು. ಅವ್ರನ್ನೇ ಕರೆ ಮಾಡಿ ನಿಮಗೆ ಕೇಳಿಸ್ತೀನಿ ಏನೇನಾಗುತ್ತೆ ಅಂತ ಎಲ್ಲವೂ ಕೂಡ ಹೇಳ್ಸ್ತಾ ಬರ್ತೀನಿ. ಅದಾದ ನಂತರ ನೋಡಿ, ಇಲ್ಲೊಬ್ರು ಆ ರೇಣು ರುಕ್ಮಿಣಿ ಮ್ಯಾಮ್ ಅಂತ ಹೇಳಿ, ಸರ್ ನಾನು ಇರೋದು ಬೆಂಗಳೂರಲ್ಲಿ, ನಮ್ಮೂರು ಬಿಜಾಪುರ, ನನ್ಗೆ ನಮ್ ಬಿಜಾಪುರಲ್ಲಿ ಒಂದು ಪರ್ಮನೆಂಟ್ ಕೆಲಸ ಸಿಗ್ಬೇಕು ಅಂತ ಹೇಳಿ Manifestation ಅನ್ನ ಮಾಡಿದ್ದೆ. ಅದು ಇಪ್ಪತ್ತು ಸಾವಿರ ಸ್ಯಾಲ್ರಿ ಸಿಗ್ಲಿ ಅಂತ ಹೇಳಿ Manifestation ಅನ್ನ ಮಾಡಿದ್ದೆ ಸರ್.
ಮಿರಾಕಲ್ ತರ ನನ್ಗೆ ಅದೇ ತರ ಕೆಲಸ ಸಿಕ್ಕಿದೆ. ಅಂಡ್ ಇದೇ ಆಗಸ್ಟ್ ಹದಿನಾಲ್ಕನೇ ತಾರೀಕಿಂದ ಕೆಲಸಕ್ಕೆ ಜಾಯ್ನ್ ಆಗ್ತಾ ಇದ್ದೀನಿ ಸರ್. Manifestation ಮಾಡಿದೆ ಸರ್, ಅವರು ನೆಕ್ಸ್ಟ್ ಮಂತ್ ಜಾಯ್ನ್ ಆಗಿ ಅಂತ ಹೇಳಿದ್ದಾರೆ sir. Thank you universe, thank you so much. It means ಇವ್ರು ಇಪ್ಪತ್ತು ಸಾವಿರ ಸ್ಯಾಲ್ರಿ ಬೇಕು ಅಂತ ಹೇಳಿ Manifestation ಅನ್ನ ಮಾಡಿದ್ರು, ಅದು ಅವ್ರ ಊರಲ್ಲಿ ಅದು ಸಿಕ್ಕಿದೆ. ಈ ರೀತಿ ಅನೇಕ ಉದಾಹರಣೆಗಳನ್ನ ನಾನು ಹೇಳ್ಬಲ್ಲೆ Manifestation ವರ್ಕ್ ಆಗುತ್ತೆ ಅಂತ ಹೇಳಿ. ಸೊ ಇದಕ್ಕೆ ಕರೆಕ್ಟ್ ಆಗಿರ್ತಕ್ಕಂಥ ಒಂದು ಡೈರೆಕ್ಷನ್ ಬೇಕು, ನೀಟಾಗಿ ಮಾಡ್ತಾ ಹೋಗ್ಬೇಕಾಗುತ್ತೆ ಅಷ್ಟೇ. ಅದ್ರ ನಂತರ ಸೊ ಸಿಂಪಲ್ Manifestation ಅಂದ್ರೆ ನೋಡಿ, ವೆರಿ ವೆರಿ ಸಿಂಪಲ್. ನಾವು ಈ universe ಅನ್ನ ಬಿಲೀವ್ ಮಾಡ್ತಕ್ಕಂಥದ್ದು. ಕೆಲವರು ಮಾತಾಡ್ಬೋದು ಇದೆಲ್ಲ ಕಾಲ್ಪನಿಕ ಅಥವಾ ಕೋಇನ್ಸಿಡೆನ್ಸ್ ಅಂತ ಹೇಳಿ, ಬಟ್ ಒಂದನ್ನ ಹೇಳ್ತೀನಿ, ಯಾವುದು ಕೂಡ ಕೋಇನ್ಸಿಡೆನ್ಸ್ ಅಲ್ಲ. ಪ್ರತಿಯೊಂದು ಕೂಡ ನಾವ್ ಏನ್ ಅಂದ್ಕೊಂಡಿರ್ತೀವಲ್ವಾ ಅದೇ ಆಗ್ತಾ ಇರುತ್ತೆ. ಕೋಇನ್ಸಿಡೆನ್ಸ್ ಅಂತಕ್ಕಂಥದ್ದು ಏನು ಇಲ್ಲ. ನಾವ್ ಯಾವ ಒಂದು ಎನರ್ಜಿಯನ್ನ ಅಟ್ರಾಕ್ಟ್ ಮಾಡ್ತೀವಿ ಆ ಎನರ್ಜಿ ನಮಗೆ ಸಿಗ್ತಾ ಹೋಗುತ್ತೆ. ಫಾರ್ ಎಕ್ಸಾಂಪಲ್, ನಾನು ಮೊನ್ನೆ ನಿಮಗೆ ಗೊತ್ತಿರ್ಬೋದು, ಯಾವ್ದೋ ಒಂದು ಕಾಂಟ್ರವರ್ಸಿ ಆಗುತ್ತೆ ಅಂತ ಅನ್ಕೊಂಡಿದ್ದೆ. ಸೊ ನಾನು ನೆಗೆಟಿವ್ ಎನರ್ಜಿಯನ್ನ ನಾನು ಅಟ್ರಾಕ್ಟ್ ಮಾಡಿದೆ, ಅವತ್ತು ಕಾನ್ ಕಾಂಟ್ರವರ್ಸಿ ಆಯ್ತು ನನ್ಗೂ ಮತ್ತೆ ಇನ್ನೊಬ್ರಿಗೂ. ಸೊ ಈ ರೀತಿ ಅನೇಕ ಬಾರಿ ಆಗ್ತಾ ಇರುತ್ತೆ. ಫಾರ್ ಎಕ್ಸಾಂಪಲ್, ನಿಮ್ಗೆ ಇನ್ನೊಂದನ್ನ ಹೇಳ್ಬೇಕು ಅಂತಂದ್ರೆ, ನೀವು ಯಾರನ್ನಾದ್ರೂ ನೆನ್ಸ್ಕೋತಾ ಇರ್ತೀರಾ. ಫಾರ್ ಎಕ್ಸಾಂಪಲ್, ನಿಮ್ ಗರ್ಲ್ ಫ್ರೆಂಡ್ ಅಥವಾ ಬಾಯ್ ಫ್ರೆಂಡ್ ಅಥವಾ ಅಪ್ಪ ಅಥವಾ ಅಮ್ಮ ಯಾರನ್ನಾದ್ರೂ ನೆನ್ಸ್ಕೋತಾ ಇರ್ತೀರಾ. ಈ ಟೈಮಲ್ಲಿ ಕಾಲ್ ಮಾಡ್ಬೇಕಿತ್ತಲ್ವಾ, ಇನ್ನ ಮಾಡಿಲ್ಲಲ್ವಾ ಅಂತ ನೆನ್ಸ್ಕೋತಾ ಇರ್ತೀರಾ. ಆ ಟೈಮ್ಗೆ ಅವ್ರ ಕಾಲ್ ಬಂದ್ಬಿಡುತ್ತೆ. It means ನಿಮ್ಮಲ್ಲಿರ್ತಕ್ಕಂಥ ಫ್ರೀಕ್ವೆನ್ಸಿ ಅವ್ರಿಗೆ ಮೀಟ್ ಆಗಿರುತ್ತೆ, ಅಂದ್ರೆ ಆ ಫ್ರೀಕ್ವೆನ್ಸಿ ಅವರಿಗೆ ತಲುಪಿರುತ್ತೆ. Then ಅದಾದ ನಂತರ ಅವರು ನಿಮಗೆ ಕಾಲನ್ನ ಮಾಡಿರ್ತಾರೆ. ಸೊ ಇದರಲ್ಲಿ ಅನೇಕ ಬರ್ತಾ ಹೋಗುತ್ತೆ Manifestation ಅಲ್ಲಿ. ಆಲ್ರೆಡಿ ಒಂದು ಹದಿನೇಳರಿಂದ ಹದಿನೆಂಟು ವಿಡಿಯೋಗಳು ಆಗಿದಾವೆ. ಸೊ ತಾವುಗಳು ನೋಡ್ಬೋದು. ನೋಡಿ, ಇದೇ ಒಂದು Manifestation ಅಂತ ಹೇಳಿ ಒಂದು ಈ ಚಾನಲ್ ಅಲ್ಲಿ, Prem Yaana YouTube channel ಅಲ್ಲಿ ಪ್ಲೇ ಲಿಸ್ಟ್ ಇದೆ, ಅದ್ರಲ್ಲಿ ಕೂಡ ತಾವು ಗಮನಿಸಬಹುದು. ದುರದೃಷ್ಟವಶಾತ್ ಇವರು ಈಗ ಕರೆಯನ್ನ ರಿಸೀವ್ ಮಾಡ್ತಾ ಇಲ್ಲ, because ನಾನು ಇವ್ರಿಗೆ ಮುಂಚೆನೆ ಹೇಳಿಲ್ಲ, ನಿಮ್ಗೆ ಲೈವ್ ಅಲ್ಲೇ ತೋರ್ಸೋಣ ಅಂತ ಹೇಳಿ ಅಷ್ಟೇ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಉತ್ತರ.
ಕಾಲ್ ರಿಸೀವ್ ಮಾಡ್ತಿಲ್ಲ. I think ಅವ್ರೇನಾದ್ರು ಮುಂದಿನ ತರಗತಿಗಳಲ್ಲಿ ನಾನು ಕಾಲ್ ಮಾಡ್ತಾರೆ, ಅವಾಗ ನಿಮ್ಗೆ ಅವ್ರ ಹತ್ರ ಮಾತಾಡಿಸ್ತಾ ಇರ್ತೀನಿ. ಅಂಡ್ ತಮ್ಗೆ ಏನಾದ್ರು Manifestation ರಿಲೇಟೆಡ್ ಪ್ರಶ್ನೆಗಳಿದ್ರೆ ಲೈವ್ ಅಲ್ಲಿ ಯಾರ್ಯಾರು ಇದ್ದೀರಲ್ವಾ ತಾವುಗಳ ಪ್ರಶ್ನೆಯನ್ನ ಕೇಳಬಹುದು. ಆಮೇಲೆ ನಾನು ನಿಮ್ಗೆ ಆನ್ಸರ್ ಅನ್ನ ಮಾಡ್ತಾ ಹೋಗ್ತೀನಿ. ಏನಾದ್ರು ಡೌಟ್ಸ್ ಇದೆಯಾ ಅಥವಾ ತಮ್ಮ ಪ್ರಶ್ನೆಗಳಿದ್ರು ಕೂಡ ಕೇಳಿ, ತೊಂದರೆ ಇಲ್ಲ. ಇನ್ನೊಂದು ಬಾರಿ ಪ್ರಯತ್ನವನ್ನ ಮಾಡ್ತೀನಿ.
ನೀವು ಕರೆ ಮಾಡುತ್ತಿರುವ ವ್ಯಕ್ತಿ.
ಓಕೆ, ಸೊ ತಾವುಗಳೇ ಹೋಗಿ ಇದನ್ನ ನೋಡಬಹುದು. ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಕಮೆಂಟ್ ಇರುತ್ತೆ, ಏಟ್ ಡೇಸ್ ಎಗೋ ಮಾಡಿರ್ತಕ್ಕಂಥ ಕಮೆಂಟು. ಈ ಕಮೆಂಟ್ ಅನ್ನ ನೋಡಿ. ಅವ್ರದ್ದು ಏನಂತ ಇದೆ ಅಂದ್ರೆ ರಾಧಾ ಏನೋ ಸಮಥಿಂಗ್ ಏನೋ ಇದೆ ಹೆಸರು. ಸೊ ಅದನ್ನ ನೋಡಿ ಕಮೆಂಟ್ ಅಲ್ಲಿ ಸಿಗುತ್ತೆ. ಸೊ then ಅವ್ರಿಗೆ ನಾನು ಮೆಸೇಜ್ ಕೂಡ ಮಾಡಿದ್ದೆ. ಮೆಸೇಜ್ ಅಲ್ಲಿ ಟ್ಯೂಷನ್ ಅಡ್ಮಿಷನ್ ಹತ್ತೊಂಬತ್ತಾಗಿದೆ ಅಂತ ಹೇಳಿದರೆ, ಇಲ್ಲಿ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಅಂತ ಹೇಗೆ ಹಾಕಿದ್ದೀನಿ ಅಂದ್ರೆ ಅವರ ಫೋನ್ ನಂಬರ್ ಡಿಸ್ಪ್ಲೇ ಆಗ್ತಾ ಇದೆ. ಸೊ ಅದಕ್ಕೋಸ್ಕರ ಅಷ್ಟೇ, ಬೇರೆ ಏನು ಇಲ್ಲ. Okay, bye, see you, take care. ಮುಂದಿನ ದಿನಗಳಲ್ಲಿ ಇವ್ರನ್ನ ಕೂಡ ನಿಮ್ಗೆ ಲೈವ್ ಅಲ್ಲಿ ಮಾತಾಡಿಸ್ತೀನಿ. ಅಂಡ್ ಎಂದಿನಂತೆ ಈ ವೀಕನ್ನು ಕೂಡ ಶುರುವಾಗುತ್ತೆ Manifestation, ಉಚಿತವಾಗಿ ಇದೇ ಯೂಟ್ಯೂಬ್ ಚಾನಲ್ ಅಲ್ಲಿ ಇರುತ್ತೆ. ಹೆಚ್ಚಿನ ಮಾಹಿತಿಗಾಗಿ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಹಾಕಿರ್ತೀನಿ ಮತ್ತೆ ಕಮೆಂಟ್ ಅಲ್ಲಿ ಲಿಂಕ್ ಹಾಕಿರ್ತೀನಿ. ಹಳೆ Manifestation ಕ್ಲಾಸ್ ಅನ್ನ ನೋಡಿ ಅಂತ ಹೇಳ್ತಾ, ಯಾವುದು ಕೂಡ ಇಲ್ಲಿ ಸ್ಕ್ರಿಪ್ಟೆಡ್ ಅಲ್ಲ, ಲೈವ್ ಅಲ್ಲಿ ಏನ್ ಬರುತ್ತೋ ಅದನ್ನೇ ಮಾತಾಡ್ತಾ ಇರ್ತಕ್ಕಂಥದ್ದು. ಸೊ ಇದನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚಿನ ದಿನಗಳಲ್ಲಿ Manifestation ಅದು ಇದು ಅಂತ ಹೇಳಿ ತಪ್ಪು ದಾರಿಗೆ ಎಳಿತಾ ಇರ್ತಕ್ಕಂಥವ್ರು ಕೂಡ ಇದ್ದಾರೆ. ಬಟ್ ಡೆಫಿನೆಟ್ಲಿ ಇದು ವರ್ಕ್ ಆಗುತ್ತೆ ಸರಿಯಾದ ದಾರಿಯಲ್ಲಿ ಮಾಡಿದ್ರೆ ಮಾತ್ರ. Bye, see you, take care, ಸಿಗೋಣ.